Guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಲಾಗ್ ಅಂದರೆ, ಇವತ್ತು ನಮ್ಮ ಮನೇಲಿ ನಮ್ಮ ಬಾಬಾ ಸ್ವಾಮಿಗಳು ಮಾಲೆ ಹಾಕ್ಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಮನೇಲಿ ಇವತ್ತು ಅಯ್ಯಪ್ಪ ಸ್ವಾಮಿ ಅವರು ಹೊರಡ್ತಾ ಇದ್ದಾರೆ. ಇವಾಗ ಹಾಕ್ಸ್ಕೊಂಡು ಇನ್ನೇನು 5 ಡೇಸ್ ಆಯಿತು. ಇವತ್ತು ಪಾದ ಪೂಜೆ ಎಲ್ಲ ಇರುತ್ತೆ. ನಮ್ಮ ಮನೇಲಿ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾರೆ. ನಿನ್ನೆ ದೇವಸ್ಥಾನದ ಹತ್ರ ಪ್ರಸಾದ ಇತ್ತು. ಸೊ ಇವತ್ತು ಗುರುವಾರ, ಇವತ್ತು ಹೊರಡ್ತಾ ಇದ್ದಾರೆ. ನಮ್ಮ ಮನೆಗೆ ಬಂದು ಯಾವ ಥರ ಪೂಜೆ ಮಾಡ್ತಾರೆ ಏನು ಅನ್ನೋದನ್ನ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೊನೆವರೆಗೂ ನೋಡಿ. ಹಂಗೆ ನಮ್ಮ ಮನೆಗೊಂದು ಸರ್ಪ್ರೈಸ್ ಬಂದಿದೆ. ಅಂದರೆ ನಮ್ಮ ಮನೆಗೊಬ್ರು ಹೊಸದಾಗಿ ಬಂದಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ.
ನನ್ನ ಮೇಲೆ ಆಣೆ ಇಟ್ಟಳು.
ಕೊನೆವರೆಗೂ ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ, ಗೊತ್ತಾಗುತ್ತೆ ನಿಮಗೆ ಯಾರು ಅಂತ. ಓಕೆ ಗೈಸ್, ಆದರೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಬೇಕು. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೋದಿರಾ ನೋಡ್ತಾ ಇದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸು. ಇವಾಗ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಬಂದಿದ್ದೀನಿ. ಇವಾಗ ದೇವ್ರ ಮನೆ ಎಲ್ಲ ರಾತ್ರಿನೇ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ವಿ. ಈಗ ಹಂಗೆ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಎಲ್ಲ ನಾವೇನು ಮಾಡಂಗಿಲ್ಲ, ಅವರೇ ಬಂದು ಮಾಡ್ತಾರೆ. ನೋಡಿ, ಈ ಥರ ಒಂದು ದೀಪ ಇಟ್ಟಿರ್ತೀವಿ. ದೀಪ ಅನ್ಸ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೋಗ್ತಾರೆ. ಅಪ್ಪ ಅಮ್ಮಂಗೆ ಪಾದ ಪೂಜೆ ಮಾಡ್ತಾರೆ, ಅದೆಲ್ಲ ತೋರಿಸ್ತೀನಿ. ಮತ್ತೆ ಎಷ್ಟು ಜನ ಹಾಕ್ಸ್ಕೊಂಡಿದ್ದಾರೆ ನಮ್ಮೂರಲ್ಲಿ, ಯಾರ್ಯಾರು ಅಂತ ತೋರಿಸ್ತೀನಿ. ನಮ್ಮ ಬಾಬಾ ಸ್ವಾಮಿಗಳು ಬಂದು ಈ ಸಲ ಎರಡನೇ ಸಲ. ನನ್ನ ಹಸ್ಬೆಂಡ್ ಫಸ್ಟ್ ಒಂದ್ಸಲಿ ಹೋಗಿದ್ರು. ನಾವು ಪ್ರತಿ ವರ್ಷನೂ ತುಂಬ ಗ್ರ್ಯಾಂಡಾಗೆ ಮಾಡ್ತಾಯಿದ್ವಿ. ನೆಂಟ್ರಿಗೆಲ್ಲ ಹೇಳಿ ಊಟ ಮಾಡಿ ಅಡುಗೆ ಮಾಡಿಸಿ ಮಾಡ್ತಾಯಿದ್ವಿ. ಈ ವರ್ಷ ಬೇಡ ಅಂತ ಅಂದ್ಬಿಟ್ಟು ಹಂಗೆ ಸಿಂಪಲಾಗಿ ಮಾಡ್ತಾಯಿದ್ವಿ. ಯಾರಿಗೂ ಕೂಡ ಹೇಳಿಲ್ಲ. ನೋಡೋಣ, ಯಾರಾದರೂ ಅಕಸ್ಮಾತ್ ಬಂದರೆ ರೋಡಲ್ಲಿ ವೆಹಿಕಲ್ಸು ಗೈಸ್ ಸ್ವಲ್ಪ ಡಿಸ್ಟರ್ಬೆನ್ಸು ಕೇಳಿಸಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಯಾರಾದರೂ ಬಂದರೆ ಹೋಗೋರು ಬರೋರು ಅಂತ ಅಂದ್ಬಿಟ್ಟು ಅವರಿಗೋಸ್ಕರ ನಮ್ಮ ಅತ್ತೆ ಏನಾದರೂ ಮಾಡಿರ್ತಾರೆ ಪ್ರಸಾದ. ನೋಡೋಣ ಏನು ಮಾಡಿದ್ದಾರೆ ಅಂತ ಅದನ್ನು ಕೂಡ ತೋರಿಸ್ತೀನಿ. ಇವಾಗ ಹೂವು ಹಾಕ್ಬಿಟ್ಟು ಬೇರೆ ಏನು ಕೆಲಸ ನೋಡೋಣ, ತೋರಿಸ್ತೀನಿ ಗೈಸ್. ಮತ್ತು ನನಗೆ ಹುಷಾರು ತಪ್ಪಿಟ್ಟಿದ್ದೀನಿ.
ನಿನ್ ಮಕ ಮುಚ್ಚ.
ಮತ್ತು ಈಗ ನಾರ್ಮಲಿ ಆಲ್ಮೋಸ್ಟ್ ಎಲ್ರಿಗೂ ಇವಾಗ ಕೋಲ್ಡು ಕಫ ಇದೇ ಆಗ್ಬಿಟ್ಟಿದೆ. ನನಗೂ ಕೂಡ ಹಂಗೆ ಆಗ್ಬಿಟ್ಟಿದೆ. ವಾಯ್ಸಲ್ಲಿ ನೀವು ಡಿಫ್ರೆನ್ಸ್ ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಮುಗಿಸಿ ಸ್ವಾಮಿಗಳನ್ನ ಕಳಿಸ್ಕೊಟ್ಟು ದೇವಸ್ಥಾನ ಹಾಸ್ಪಿಟ್ಲಿಗೆ ಬೇರೆ ಹೋಗ್ಬೇಕು ಗೈಸ್. ನೋಡೋಣ, ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ ಆಮೇಲೆ. ಡಿಂಪುಗೆ ಆಲ್ರೆಡಿ ಸ್ನಾನ ಮಾಡಿಸಿ ಬಿಟ್ಟಿದ್ದೀನಿ, ಆಟ ಆಡ್ತಾ ಇದ್ದಾಳೆ. ನಾನು ಸಿಂಪಲಾಗಿ ಒಂದು ಟಾಪ್ ವೇರ್ ಮಾಡಿದ್ದೀನಿ. ಓಕೆ, ಇವಾಗ ಬನ್ನಿ ಪೂಜೆ ಮಾಡೋಣ. ಆಲ್ರೆಡಿ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೂ ಅಲಂಕಾರ ಮಾಡಬೇಕು, ನೋಡೋಣ ಮಾಡೋಣ. ಓಕೆ ಗೈಸ್, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ಈ ಥರ ರೆಡಿ ಮಾಡಿದ್ವಿ. ಈ ದೀಪಕ್ಕೆ ಅವರು ಎಣ್ಣೆ ತುಂಬ ಬಿಟ್ಬಿಟ್ಟು ಹಸ್ಬಿಟ್ಟು ಹೋಗಿರ್ತಾರೆ. ಅವ್ರು ಬರೋವರೆಗೂ ಅದು ಕೆಡಬಾರ್ದು, ಹಂಗೆ ನಾವು ನೋಡ್ಕೊಬೇಕು.
ನಿಂಪು ನೋಡಿ ಗಾಯ್ಸ್, ಫ್ರಾಕ್ ಹಾಕಿದ್ದೀನಿ. ನಿಂಬು ಇಲ್ಲಿ ಹಾಯ್ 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 ಮಾಡು, ಹಾಯ್ ಮಾಡು, ಬಾಯ್ ಮಾಡು. ಬಾಯ್ ಅಂದರೆ ಮಾತ್ರ ಮಾಡೋದವಳು. ನೋಡಿ ಫ್ರಾಕ್ ಹಾಕಿದ್ದೀನಿ. ಅವಳಿಗೆ ಯಾವಾಗಲೂ ಟೀ ಶರ್ಟು ಪ್ಯಾಂಟಲ್ಲೇ ಅವಳು ಚೆನ್ನಾಗಿ ಕಾಣೋದು. ಇವತ್ತು ಡಿಫ್ರೆಂಟಾಗಿರಲಿ ಅಂತ ಫ್ರಾಕ್ ಹಾಕಿದ್ದೀನಿ. ಚೆನ್ನಾಗೈತಪ್ಪ, ಚೆನ್ನಾಗೈತಾ? ಅಲ್ಲೋಗು ಅಲ್ಲೋಗು, ಹೋಗ್ತಾಳೆ ಗೈಸ್, ಹೇಳಿದ ಮತ್ತೆ ಕೇಳ್ತಾಳೆ. ಅಲ್ಲಿ ಪಾಪ, ಅಲ್ಲಿ. ಹ್ಞೂ ನಿಮಿಷ ಅಲ್ಲಿ. ಹಾಂ, ಇಲ್ಲ ನೋಡು, ನನ್ನ ನೋಡು, ಅಮ್ಮ ನೋಡು. ಹೆಂಗೆ ಕಾಣಿಸ್ತಾಳೆ ಅಂತ ಕಮೆಂಟ್ ಮಾಡಿ ಗೈಸ್. ಚೆನ್ನಾಯ್ತಾ? ಅಯ್ಯೋ, ಚಿಪ್ಸ್ ತಿಂತವಳೆ. ರವೆ ಉಂಡೆ ಅದು. ನೆಕ್ಸ್ಟು ಇನ್ನು ನೋಡಿದ್ವಿ ಅಲ್ವಾ, ರವೆ ಉಂಡೆ ಮಾಡಿದ್ದಾರೆ. ನೆಕ್ಸ್ಟ್ ಇವಾಗ ಪಾಯಸ ಮತ್ತು ಅನ್ನ ಸಾಂಬಾರು ಮಾಡಿಬಿಡು ಅಂತ ಅಂದರು, ಅದಕ್ಕೆ ಮಾಡೋಣ, ನೋಡೋಣ ಅವರೇ ಬರ್ತಾರೆ ಅನ್ಸುತ್ತೆ. ನಾನು ರೆಡಿ ಮಾಡ್ತಾ ಇರ್ತೀನಿ ಗೈಸ್. ಬೇಳೆ ಟೊಮೊಟೊ ಕೂಗ್ಸಕ್ಕೆ ಇಟ್ಬಿಡೋಣ ಫಸ್ಟು, ಆಮೇಲೆ ತರಕಾರಿ ಕಟ್ ಮಾಡ್ಕೊತೀನಿ ಗೈಸ್. ನೋಡಿ ಗೈಸ್, ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಬೇಳೆ ಸಾರು ಮಾಡೋಕ್ಕೆ ಬೇಳೆ ಇಟ್ಟಿದ್ದೀನಿ. ಇನ್ನು ಪಾಯಸ ಒಂದು ಮಾಡಿದ್ರೆ ಮುಗೀತು. ಇವಾಗ ತರಕಾರಿ ಕಟ್ ಮಾಡಬೇಕು. ತರಕಾರಿ ಎಲ್ಲ ಕಟ್ ಮಾಡಿ ಅಡುಗೆ ಎಲ್ಲ ಮುಗಿಸಿ ಆಮೇಲೆ ಸಿಗ್ತೀನಿ ಗೈಸ್, ಸಾಂಗ್ಗಳು ಬಂದಮೇಲೆ. ಗೈಸ್ ಇಲ್ಲಿ ರಸಾಯನಕ್ಕೆಲ್ಲ ರೆಡಿ ಮಾಡಿ ಬಾಳೆಹಣ್ಣೆಲ್ಲ ಬಿಡಿಸಿ ಇಟ್ಟವ್ರೆ. ಲಿಂಬು.
ಇವಾಗ ನಮ್ಮನೆಗೆ ಸ್ವಾಮಿಗಳು ಬರ್ತಾಯಿದ್ರು, ಅದಕ್ಕೋಸ್ಕರ ಕ್ಯಾಮ್ರಾ ಫಿಕ್ಸ್ ಮಾಡ್ತಾಯಿದ್ದೆ, ಎಲ್ಲಿಡೋದು ಅಂತ ನೋಡ್ತಾ ಇದ್ದೆ. ಮತ್ತು ನಾನಿಲ್ಲಿ ಯಾವುದೇ ರೀತಿ ವಾಯ್ಸ್ ಓವರ್ ಕೊಡ್ತಿಲ್ಲ, ಓನ್ ವಾಯ್ಸೇ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು.
ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ಇಲ್ಲೆಲ್ಲ ತೊಳೆದು ಇಲ್ಲಿ ಮಾಡ್ಬೇಕಲ್ಲ.
ನೀರು.
ಇಲ್ಲ ಇದೆ.
ಸ್ವಾಮಿಯೇ ಶರಣಮಯ್ಯಪ್ಪ, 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 ಸ್ವಾಮಿಯೇ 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 ಸ್ವಾಮಿಯೇ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ. ಸ್ವಾಮಿ ದಿಮಕ ತೋಂ ತೋಂ, ಅಯ್ಯಪ್ಪ ದಿಮಕ ತೋಂ ತೋಂ, ಸ್ವಾಮಿ ದಿಮಕ ತೋಂ ತೋಂ, ಅಯ್ಯಪ್ಪ ದಿಮಕ ತೋಂ ತೋಂ, ಅಯ್ಯಪ್ಪ ದಿಮಕ ತೋಂ ತೋಂ, ಸ್ವಾಮಿ ದಿಮಕ ತೋಂ ತೋಂ. ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ. ಬರ್ತೀವಪ್ಪ, ಬಂದೇವಪ್ಪ, ಬರ್ತೀವಪ್ಪ, ಬಂದೇವಪ್ಪ, ಬಂದೇವಪ್ಪ, ಬರ್ತೀವಪ್ಪ, ಬಂದೇವಪ್ಪ, ಬರ್ತೀವಪ್ಪ. ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ.
ಓಂ ಸ್ವಾಮಿಯೇ ಹರಿಹರ ಸುತನೇ, ಮೆಟ್ಟಿಲ ಒಡೆಯನೇ, ಅಭಿಷೇಕ ಪ್ರಿಯನೇ, ಓಂ ಸ್ವಾಮಿಯೇ ಅಭಿಷೇಕ ಪ್ರಿಯನೇ, ಅಭಿಷೇಕ ಪ್ರಿಯನೇ.
ಈಚೆ ಪಾದ ಪೂಜೆ ಮಾಡಿಸ್ಕೊಂಡು ಒಳಗಡೆ ಬಂದರು. ಒಳಗಡೆ ಬಂದು ಅಪ್ಪ ಅಮ್ಮಂಗೆ ಪಾದ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಇವರು ಎರಡು ಬ್ಯಾಚ್ ಮಾಡಿಕೊಂಡು ಬರ್ತಾಯಿದ್ರು, ಬೇಗ ಆಗುತ್ತೆ ಅಂತ. ನಮ್ಮ ಮನೆಗೆ ಒಂದು ಸ್ವಲ್ಪ ಜನ ಬಂದಿದ್ದರು, ಇನ್ನು ಬೇರೆ ಮನೆಗೂ ಹೋಗಿದ್ದರು. ಇಲ್ಲಿ ಎಷ್ಟು ಜನ ಹಾಕ್ಸ್ಕೊಂಡಿದ್ರು ಅಂತ ಫೈನಲಾಗಿ ತೋರಿಸ್ತೀನಿ, ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು.
ವೀರಮಣಿ ಕಂಠನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ. ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ. ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ. ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ. ಬಿಲ್ಲಾಳಿ ವೀರನೇ, ಅಯ್ಯಪ್ಪ ಶರಣಂ.
ಮನೇಲಿ ಪೂಜೆ ಎಲ್ಲ ಮುಗೀತು. ಇನ್ನು ಏನಿದ್ರು ದೇವಸ್ಥಾನದ ಹತ್ರ ಇರುಮುಡಿ ಕಟ್ಟೋದು ಒಂದೇ ಬಾಕಿ. ಇವಾಗ ನಾವು ಎಲ್ಲ ಮನೆಯಲ್ಲಿ ಪ್ರಸಾದ ಕೊಟ್ಬಿಟ್ಟು ಪ್ರಸಾದ ರಸಾಯನ ಮಾಡಿದ್ವಿ, ಅದನ್ನೆಲ್ಲ ಮುಗಿಸ್ಬಿಟ್ಟು ನಾವು ದೇವಸ್ಥಾನ ಹತ್ರ ಹೋಗ್ತೀವಿ. ಇನ್ನು ಅವ್ರ ಮನೆ ಹತ್ರ ಬರೋಂಗಿಲ್ಲ, ದೀಪ ಅನ್ಸ್ಬಿಟ್ಟು ಹೋಗ್ತಾ ಇದ್ದಾರೆ. ನಾವು ಈಗ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್, ಅಲ್ಲಿ ಯಾವ ಥರ ಮಾಡ್ತಾರೆ ಅಂತ ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ದೇವಸ್ಥಾನ ಹತ್ರ ನೋಡಿ ಈ ಥರ ಮಾಡಿದ್ರು. ಟೋಟಲಾಗಿ ನೀವು ನೋಡ್ಬೋದು ಇಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ. ಇವರೆಲ್ಲರೂ ಕೂಡ ಹೋಗ್ತಾ ಇರೋದು. ಹಿಂದೆ ಇದೆಯಲ್ಲ ಮಿನಿ ಬಸ್ಸು, ಇದರಲ್ಲೇ ಹೋಗ್ತಾ ಇರೋದು ಅವರು.
ಏಯ್
ನೋಡಿ, ನಮ್ಮ ಮನೆಗೆ ಯಾರೋ ಹೊಸ್ದಾಗಿ ಬಂದಿದ್ದಾರೆ ಅಂತ ಹೇಳ್ದೆ ಅಲ್ವಾ, ಇದೇನೇ ನನಗೆ ಎಷ್ಟೋ ದಿವಸದ ಕನಸು ಇವತ್ತು ನೆರವೇರ್ತಾ ಇದೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ಇವತ್ತು ನೆರವೇರಿಸಿದ್ದಾರೆ. ಅದೇನು ಅಂತ ನೀವೇ ನೋಡಿ ಇಲ್ಲಿ. ನನಗಂತೂ ತುಂಬಾ ಖುಷಿ ಆಯಿತು ಇದು ನೋಡಿ.
ಅಲ್ಲ, ನಾರ್ಮಲ್ ಪೆಟ್ಲು ಮಿಷಿನ್ನೇ. ಆಮೇಲೆ ಮೋಟ್ರ್ ಫಿಕ್ಸ್ ಮಾಡಿಸ್ಕೋಬೋದು ಬೇಕು ಅಂದರೆ ಇದಕ್ಕೇನೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಗಾಯ್ಸ್, ನಮ್ಮ ಮನೆಗೆ ಹೊಸ್ದಾಗಿ ಬಂದಿರೋದಿದೆ ಮಿಷಿನ್, ಟೈಲರಿಂಗ್ ಮಿಷಿನ್. ನಾನು 6 ತಿಂಗಳು ಟೈಲರಿಂಗ್ ಕಲ್ತಿದ್ದೆ ಅಲ್ವಾ, ಸೊ ಹಂಗಾಗಿ ಮನೆಯಲ್ಲೇ ಕುತ್ಕೊಂಡು ಇದನ್ನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಹೊಸದೇ ತರಿಸ್ಕೊಂಡಿದ್ದೀನಿ. ಸೆಕೆಂಡ್ ಹ್ಯಾಂಡ್ ಅವೆಲ್ಲ ಬೇಡ, ಮತ್ತೆ ರಿಪೇರಿ ಅದು ಇದು ಅಂತ. ಮೆರಿಟ ಇದು, ಮೆರಿಟಾ ಮೆರಿಟ್ ನೋಡಿ ಗೈಸ್, ಇದು ಮೆರಿಟು. ಯಾವ ಮಿಷಿನ್ ಯಾರಾದರೂ ಅಕಸ್ಮಾತ್ ಟೈಲರಿಂಗ್ ಅಲ್ಲಿ ಇರೋರಾದರೆ, ನಿಮ್ಮ ಮನೇಲಿ ಕೂಡ ಮಿಷಿನ್ ಇದ್ದರೆ ಯಾವ ಮಿಷಿನ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದಾಗ ಆಲ್ಮೋಸ್ಟ್ ಮೆರಿಟು, ನಂದಿ, ಉಷಾ ಇವೇ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಹಂಗಾಗಿ ಅದಕ್ಕೆ ನಾನು ಕೂಡ ಮೆರಿಟೇ ತರಿಸ್ಕೊಂಡಿದ್ದೀನಿ. ಏಯ್ ಏನದು?
ಒಂದು ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನ ಏನದು? ನೋಡಿ ಗೈಸ್, ಈ ಥರ ಐತೆ.
ನೋಡಿ ಗಾಯ್ಸ್, ನಮ್ಮೂರಲ್ಲಿ ಇನ್ನು ಇವಾಗ 6:45, 6:45ಆದ್ರೂ ಕೂಡ ಮಂಜು ಎಷ್ಟು ನಿಮಗೆ ಫೋನಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇರ್ಬೋದು, ಎದುರುಗಡೆ ನೋಡೋಕ್ಕೆ ಎಷ್ಟೊಂದು ಕವರ್ ಆಗಿದೆ. ಇನ್ನು ಹಿಮ ಯಬ್ಬ ಫುಲ್ಲು ಕವರ್ ಆಗಿಬಿಟ್ಟೈತೆ, ಕಾಣಿಸ್ತಾನೇ ಇಲ್ಲ. ನಿನ್ನೆ ಇವಾಗ ಎದ್ಬಿಟ್ಟು ಹೋಗ್ತಾ ಇದ್ದೀನಿ ಕೆಳಗಡೆ. ನಿನ್ನೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಏನು ಮಾಡಲಿಕ್ಕಾಗಲಿಲ್ಲ. ದೇವಸ್ಥಾನದಿಂದ ಮನೆ ಹತ್ರ ಬಂದ್ವಿ, ಹಾಸ್ಪಿಟ್ಲಿಗೆ ಹೋಗೋಣ ಅಂತ. ಅಷ್ಟರಲ್ಲಿ ನಮ್ಮ ದೊಡ್ಡ ಮಾವ ಅವ್ರಿಗೆ ಹುಷಾರಿರಲಿಲ್ಲ. ಸೊ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿಂದ ಬರೋಷ್ಟು ಲೇಟ್ ಆಗಿಬಿಡ್ತು. ವಿಡಿಯೋ ಏನು ಮಾಡಲಿಕ್ಕಾಗಲಿಲ್ಲ. ಇವಾಗ ಮಾರ್ನಿಂಗ್ ವಿಡಿಯೋ ಏನು ಮಾಡೋಣ ಅಂತಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಇವಾಗ ವಿಡಿಯೋ ಏನು ಮಾಡ್ತಾಯಿದ್ದೀನಿ. ಓಕೆ.